ನಮಸ್ಕಾರ, ನಾನೀಗ ಬಂದಿರೋದು ಅನುರಾಧಪುರದಿಂದ ಸುಮಾರು ನೂರು ಕಿಲೋಮೀಟರ್ ದೂರದಲ್ಲಿರುವಂತಹ ಕೆನ್ಯಾ, ಅಂದರೆ ಶ್ರೀಲಂಕಾದ ಇನ್ನೊಂದು ಸಮುದ್ರ ತೀರ. ಈ ಸಮುದ್ರದ ತೀರದ ಬಳಿ ಕೆನ್ಯಾ ಎಂಬಲ್ಲಿ ಬಿಸಿನೀರಿನ ಬಾವಿಗಳಿವೆ. ಈ ಬಿಸಿನೀರಿನ ಬಾವಿಗಳು ಬಹಳಷ್ಟು ಕಡೆಯಲ್ಲಿ ನೋಡಲಿಕ್ಕೆ ಸಿಗೋದು ತುಂಬ ದುರ್ಲಭ. ಅಂತಹ ಬಿಸಿನೀರಿನ ಬಾವಿಗಳನ್ನು ನೋಡೋಣ. ಇಲ್ಲಿಂದ ನಾವು ಬಿಸಿನೀರಿನ ಚಿಲುಮೆಗಳನ್ನು ನೋಡೋದಕ್ಕೆ ಒಳಗೆ ಪ್ರವೇಶವನ್ನು ಮಾಡ್ತೀವಿ. ಇಲ್ಲಿ ನೋಡಿ, ಬಿಸಿನೀರಿನ ಚಿಲುಮೆಗಳಲ್ಲಿ ಎಲ್ಲ ಜನರು ಕೂಡ ನೋಡ್ತಾ ಇದ್ದಾರೆ. ರಾವಣನಿಂದಾಗಿ ಈ ಒಂದು ಬಿಸಿನೀರಿನ ಚಿಲುಮೆಗಳುಳ್ಳಂತಹ ಈ ಬಾವಿಗಳು ನಿರ್ಮಾಣ ಆದವು ಅಂತ ಕೂಡ ಒಂದು ಪ್ರತೀತಿ ಇದೆ. ನೀರಿನ ಬಾವಿಗಳು ಒಂದು ಐದಾರು ಬಾವಿಗಳಿದ್ದಾವೆ. ಈ ನೀರನ್ನು ಮುಟ್ಟಿ ನೋಡಿದರೆ ತುಂಬ ಬಿಸಿಯಾಗಿದೆ, ತುಂಬ ಬಿಸಿಯಾದ ನೀರು. ಇದರಲ್ಲಿ ಸ್ನಾನ ಕೂಡ ಮಾಡ್ಬೋದು, ಅಷ್ಟೊಂದು ಬಿಸಿಯಾದಂಥದ್ದು. ಇಲ್ಲಿ ಬಾವಿ ಒಳಭಾಗದಿಂದ ನೀರು, ಬಿಸಿ ನೀರಿನ ಬುಗ್ಗೆಗಳು ಬರ್ತಾ ಇದ್ದಾವೆ. ಅದು ಬಿಸಿ ನೀರಿನ ಒಂದು ಬಾವಿಯಲ್ಲಿ ನಿರ್ಮಾಣ ಆಗಿದೆ. ಇದೇ ರೀತಿಯಲ್ಲಿ ನಾವಿಲ್ಲಿ ಸುಮಾರು ಏಳೆಂಟು ಬಾವಿಗಳನ್ನು ನೋಡ್ಬೋದು, ಇಂತಹ ಬಿಸಿನೀರಿನ ಬಾವಿಗಳು. ತುಂಬ ಶುದ್ಧವಾದಂತಹ ಸಿಹಿ ನೀರು, ಬಿಸಿ ನೀರಿನ ಒಂದು ಚಿಲುಮೆಗಳು ಈ ಒಂದು ಬಾವಿಗಳ ಹಾಗೆ ಇಲ್ಲಿ ಕಟ್ಟಲ್ಪಟ್ಟಿದೆ. ಇದಕ್ಕೆ ರಾವಣನು ತನ್ನ ಕತ್ತಿಯಿಂದ ಭೂಮಿಯನ್ನು ಅಗೆದಾಗ ಈ ರೀತಿಯಾದಂತಹ ಚಿಲುಮೆಗಳು ಇಲ್ಲಿ ನಿರ್ಮಾಣ ಆದವು ಅಂತ ಪೌರಾಣಿಕವಾದಂಥ ಹಿನ್ನೆಲೆ ಇದ್ದರೆ, ನಾವಿದನ್ನು ಭೌಗೋಳಿಕವಾಗಿ ನೋಡೋದಾದರೆ ಜ್ವಾಲಾಮುಖಿ ಉಂಟಾಗುವಂತಹ ಪ್ರದೇಶಗಳ ಬಳಿ ಇಂತಹ ಬಿಸಿ ನೀರಿನ ಚಿಲುಮೆಗಳು, ಬಿಸಿ ನೀರಿನ ಬುಗ್ಗೆಗಳು ಕಂಡು ಬರ್ತವೆ ಅಂತ ಕೂಡ ನೋಡ್ತೇವೆ. ಅಂತಹ ಬಿಸಿನೀರಿನ ಚಿಲುಮೆಗಳು ಇಲ್ಲಿ ಕಟ್ಟೆ ಕಟ್ಟಿರೋದ್ರಿಂದ ಒಂದು ಕೇವಲ ಒಂದು ಐದರಿಂದ ಆರು ಅಡಿಗಳಷ್ಟು ಮಾತ್ರ ಆಳ ಇರ್ಬೋದು. ಅಷ್ಟೇ ಆಳದಲ್ಲಿ ಇಲ್ಲಿ ನಾವು ಇದನ್ನು ಕಾಣ್ತೇವೆ. ಒಳಭಾಗದಿಂದ ಈ ಒಂದು ಬಿಸಿನೀರಿನ ಚಿಲುಮೆಗಳು ಹೊರಗೆ ಬರ್ತಾ ಇರೋದನ್ನು ಕೂಡ ನಾವು ಈ ಭಾಗದಲ್ಲಿ ನೋಡೋದಕ್ಕೆ ಸಾಧ್ಯ ಇದೆ. ಇನ್ನೊಂದು ಭಾಗದಿಂದ ಅದು ಹೊರಗಡೆಗೆ ಕೂಡ ಹೋಗ್ತದೆ. ಇವುಗಳನ್ನು ಒಂದು ಸರಿಯಾದಂತಹ ರೀತಿಯಲ್ಲಿ ಕಟ್ಟೆಗಳನ್ನು ಕಟ್ಟಿ ಇಲ್ಲಿ ನೋಡೋದಕ್ಕೆ ಕೂಡ ಅನುಕೂಲಗಳನ್ನು ಮಾಡಿಕೊಟ್ಟಿದ್ದಾರೆ. ಇದು ಬಿಸಿನೀರಿನ ಚಿಲುಮೆಗಳು ಅಂತ ನಾವು ಹೇಳ್ಬೋದು. ಧನ್ಯವಾದಗಳು.